ತಂಡ ಅಲ್ಲ ಅದು ಭಿನ್ನ ಮತೀಯರು ದಾವಣಗೆರೆಗೂ ಬಂದರೂ ಬೈತಾರೆ ಮೈಸೂರಿಗೆ ಹೋದರೂ ಬೈತಾರೆ ಅವರು ಲೂಸ್ ಟ್ರ್ಯಾಕಿಂಗ್ ಅವರಿಗೆ ಬುದ್ಧಿ ಭ್ರಮಣಿ ಆಗಿದೆ ಯಡಿಯೂರಪ್ಪನ ವಿಜಯೇಂದ್ರ ಟೀಕೆ ಮಾಡಿಬಿಟ್ಟು ಇನ್ನೇನು ಗೊತ್ತಿದೆ ಅವರಿಗೆ ವಿಜೇಂದ್ರ ಬಗ್ಗೆ ಬಾಯಿ ಬರಂಗು ಉತ್ತರ ಕೊಡ್ರೆ ಬಿಜೆಪಿ ಬಣರಾಜಕಾರಣ ದಿನೇ ದಿನೇ ಹೆಚ್ಚಾಗ್ತಾ ಇದೆ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ಬದಲಾವಣೆಗೆ ಒತ್ತಾಯ ಮಾಡ್ತಾ ಇರೋ ಯತ್ನಾಳ್ ಬಣಕ್ಕೆ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಈಗ ತಿರುಗೇಟನ್ನ ಕೊಟ್ಟಿದ್ದಾರೆ ಯತ್ನಾಳ್ ಅವರದ್ದು ಲೂಸ್ ಸ್ಟಾಕ್ ಅವರಿಗೆ ಬಯ್ಯೋದೇ ಕೆಲಸ ಆಗ್ಬಿಟ್ಟಿದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ ದಾವಣಗೆರೆಯಲ್ಲಿ ಮಾತನಾಡಿದ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಯತ್ನಾಳ್ ಅವರದ್ದು ಲೂಸ್ ಸ್ಟಾಕ್ ಬಯ್ಯೋದೇ ಕೆಲಸ ಅವರಿಗೆ ಭಾರತೀಯ ಜನತಾ ಪಾರ್ಟಿ ಮೇಲೆ ಅಭಿಮಾನ ಇದ್ದಿದ್ರೆ ಈ ರೀತಿ ಹಾದಿ ಬೀದಿಯಲ್ಲಿ ಮಾತನಾಡಬಾರದು ಶಿಸ್ತು ಸಮಿತಿ ಅಧ್ಯಕ್ಷರು ನೋಟಿಸ್ ಕೊಟ್ಟಾಗ ಫೇಕ್ ನೋಟಿಸ್ ಅಂದರು ವಿಜೇಂದ್ರ ಬಗ್ಗೆ ಮಾತಾಡೋಕೆ ನಿಮಗೆ ಏನು ನೈತಿಕತೆ ಇದೆ ಅಂತ ಗುಡುಗಿದ್ರು ಬವಲೇಶ್ವರದಲ್ಲಿ ನಿನ್ನ ಕ್ಷೇತ್ರ ಅಲ್ಲಿಂದ ಸ್ಪರ್ಧೆ ಮಾಡು ಅದನ್ನ ಬಿಟ್ಟು ಪ್ರಭಾವಿ ಸಚಿವರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದೀಯಾ ಕುಟುಂಬ ರಾಜಕಾರಣ ಅಂತ ಮಾತಾಡ್ತೀಯಾ ನಿನ್ನ ಮಕ್ಕಳನ್ನ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕರೆತರ್ತೀಯಾ ಈ ತಿಂಗಳು ಹನ್ನೆರಡನೇ ತಾರೀಕು ಸಭೆ ನಿಯೋಜನೆ ಮಾಡಿದ್ವಿ ಅಧ್ಯಕ್ಷರು ಬೇಡ ಅಂದ್ರು ಅದಕ್ಕೆ ಸುಮ್ಮನೆ ಆದ್ವಿ ನಾವು ಪಕ್ಷಕ್ಕೆ ಅಧ್ಯಕ್ಷರಿಗೆ ಗೌರವ ಕೊಡ್ತೀವಿ ಅಂತ ಹೇಳಿದ್ರು ಯತ್ನಾಳ್ ಜೊತೆಗೆ ಕುಮಾರ್ ಬಂಗಾರಪ್ಪ ಅವರ ವಿರುದ್ಧ ಕೂಡ ಹರಿಹಾಯ್ದಿದ್ದಾರೆ ಕುಮಾರ್ ಬಂಗಾರಪ್ಪ ನೀನು ಕಾಂಗ್ರೆಸ್ನಲ್ಲಿ ಅನಾಥ ಶಿಶುವಾಗಿದ್ದೆ ನಿನಗೆ ರಾಜಕೀಯ ಪುನರ್ಜನ್ಮ ಕೊಟ್ಟಿದ್ದು ಯಡಿಯೂರಪ್ಪನವರು ನಿನ್ನ ಕ್ಷೇತ್ರದಲ್ಲಿ ಪಕ್ಷ ಏನು ಸಂಘಟನೆ ಮಾಡಿದೀಯಾ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅಂತ ಹೇಳ್ತೀಯಾ ನೀನೇನು ರಾಷ್ಟ್ರೀಯ ಅಧ್ಯಕ್ಷನ ಅಂತ ಅವರಿಗೂ ತಿರುಗೇಟನ ಕೊಟ್ಟಿದ್ದಾರೆ ಹಾಗೆ ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯಾನೋ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯೋದು ಅಷ್ಟೇ ಸತ್ಯ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ ಅವರ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಮುಂದಿನ ವಿಧಾನಸಭಾ ಚುನಾವಣೆ ಎದುರಿಸ್ತೀವಿ ಅಂತ ಹೇಳಿದ್ರು ದಾವಣಗೆರೆಗೆ ನಗರ ಬೆಂಡೆ ನಗರಕ್ಕೆ ಸ್ವಾಗತ ಮಾಡ್ತೀನಿ ತಂಡ ಅಲ್ಲದು ಭಿನ್ನಮತಿಯರು ಮೂರು ಮತ್ತೊಂದು ಏನು ಹೇಳ್ತಾರೆ ತಂಡ ಅಂತ ಮಾಧ್ಯಮ ಸ್ನೇಹಿತರಿ ನೀವೇ ತಂಡ ತಂಡ ಅಂತೀರಿ ಅವರು ನಿಮ್ಮ ಮೇಲೂ ಅರಿ ಪಕ್ಷದ ಮುಖಂಡರು ಮೇಲೂ ಅರಿ ಆಯ್ತಾರೆ ಬಿಡ್ತಾರೆ ಅವರು ಯಾರಿಗೂ ಬಿಟ್ಟಿಲ್ಲ ಮಾಧ್ಯಮ ಸ್ನೇಹಿತರಿಗೆ ಡೆಲ್ಲಿಗೆ ಹೋದರೂ ಬಾಯಿ ಮನೆಗೆ ಬೈತಾರೆ ದಾವಣಗೆರೆಗೂ ಬಂದರೂ ಬೈತಾರೆ ಮೈಸೂರಿಗೋದ್ರೂ ಬೈತಾರೆ ಅವರು ಲೂಸ್ ಟ್ರ್ಯಾಕಿಂಗ್ ಅವರಿಗೆ ಬುದ್ಧಿ ಭ್ರಮಣೀಯಾಗಿದೆ ಹಾಗಾಗಿ ಸುಮ್ಮನೆ ಮಾತಾಡ್ತಾನೇ ಇರ್ತಾರೆ ಅವರಿಗೆ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಬಗ್ಗೆ ಗೌರವ ಇದ್ದರೆ ದಾರಿಲಿ ಬೀದಿಲಿ ಮಾತಾಡ್ತಾ ಇರಲಿಲ್ಲ ಅವರ ಒನ್ ಪಾಯಿಂಟ್ ಅಜೆಂಡಾ ಯಡಿಯೂರಪ್ಪನವನ್ನ ವಿಜೇಂದ್ರ ಟೀಕೆ ಮಾಡಿಬಿಟ್ರೆ ಇನ್ನೇನು ಗೊತ್ತಿದೆ ಅವರಿಗೆ ಸುಮ್ಮನೆ ವಾಕಪ್ಪು ಒಕ್ಕಪ್ಪ ನೆಪದಲ್ಲಿ ರಾಜ್ಯದ ಅಧ್ಯಕ್ಷಿಗೆ ಅಪಮಾನ ಅಲ್ಲ ಅವ್ರು ಟೀಕೆ ಮಾಡೋದು ರಾಜ್ಯದ ಅಧ್ಯಕ್ಷರು ಮಾಡಿದ್ದು ರಾಷ್ಟ್ರೀಯ ನಾಯಕರು ರಾಜ್ಯದ ಅಧ್ಯಕ್ಷ ಟೀಕೆ ಮಾಡೋದು ಬಂದೆ ನಮ್ಮ ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡೋದು ಬಂದೆ ಈ ಹಿಂದೆ ನೋಟಿಸ್ ಕೊಟ್ಟಾಗ ನನಗೆ ಈ ನೋಟಿಸ್ ಹಾಕೊಟ್ಟಿಲ್ಲ ಅಂತ ಹೇಳ್ತಿದ್ರು ಫೇಕ್ ನೋಟಿಸ್ ನೋಟಿಸ್ ಅಂತ ಯಾರಾದರೂ ಫೇಕ್ ನೋಟಿಸ್ ಕೊಡೋಕ್ಕಾಗತ್ತಾ ಫೇಕ್ ನೋಟಿಸ್ ಕೊಡೋಕ್ಕಾಗತ್ತಾ ರಾಷ್ಟ್ರೀಯ ಅಧ್ಯಕ್ಷ ಅದು ಏನು ಚುನಾವಣಾ ಶಿಸ್ತು ಸಮಿತಿ ಇದೆಯಲ್ಲ ಇದ್ರದ್ದು ಯಾವುದು ಭಾರತೀಯ ಜನತಾ ಪಾರ್ಟಿಯ ಶಿಸ್ತು ಸಮಿತಿ ಅಧ್ಯಕ್ಷರು ಫೇಕ್ ನೋಟಿಸ್ ಕೊಡೋಕ್ಕಾಗತ್ತಾ ಕೊಡೋಕ್ಕಾಗಲ್ಲ ಮೊನ್ನೆನೂ ಸಹ ಭಾಳ ಗಂಭೀರವಾಗಿ ಶೋಕಸ್ ನೋಟಿಸ್ ಕೊಟ್ಟಾದ ಮೇಲೆ ನಾನು ಈ ನೋಟಿಸ್ ಎಲ್ಲ ತಲುಪಿಲ್ಲ ಅಂದರು ಅದಾದಮೇಲೆ ಉತ್ತರ ಕೊಡಲ್ಲ ಅಂದರು ಅದಾದಮೇಲೆ ಅವರ ಟ್ವಿಟರ್ ಖಾತೆಯಲ್ಲಿ ನಾನು ಉತ್ತರ ಕೊಡ್ತೀವಿ ಅಂತ ಹೇಳಿದರು ಕದ್ದು ಮುಚ್ಚಿ ಅವರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ವಿಜೇಂದ್ರ ಬಗ್ಗೆ ಬಾಯಿ ಬರಂಗು ನೀವು ಉತ್ತರ ಕೊಟ್ಟರೆ ನಾನು ಕೇಳ್ತೀನಿ ಅಡ್ಜಸ್ಟ್ಮೆಂಟ್ ರಾಜಕಾರಣಿ ಯಾರು ನೀವೇ ಯಾರು ನಿಮ್ಮ ಕ್ಷೇತ್ರ ಬಬಲೇಶ್ವರ ತಾಕತ್ತಿದ್ರೆ ಅಲ್ಲಿ ಸ್ಪರ್ಧೆ ಮಾಡು ಸ್ಪರ್ಧೆ ಮಾಡಬೇಕಲ್ಲ ಬಬಲೇಶ್ವರದಲ್ಲಿ ಯಾಕೆ ಮಾಡಿಲ್ಲ ಅಲ್ಲಿ ಕಾಂಗ್ರೆಸ್ಸಿನ ಪ್ರಭಾವಿ ಸಚಿವರ ಜೊತೆಗೆ ಹೊಂದಾಣಿಕೆ ದಿನ ಅಡ್ಜಸ್ಟ್ಮೆಂಟ್ ರಾಜಕಾರಣನ ಕುಟುಂಬ ರಾಜಕಾರಣಿ ಅಂತ ಹೇಳ್ತೀಯಲ್ಲ ಯಾವ ಕುಟುಂಬ ರಾಜಕಾರಣ ಅರೆ ನಿನ್ನ ಮಕ್ಕಳನ್ನ ಸರ್ಕಾರಿ ಕಾರ್ಯಕ್ರಮದಲ್ಲಿ ಅಥವಾ ಅಲ್ಲಿ ಕೋ ಕೋಪ್ರೇಟಿವ್ ಸಿದ್ದಿಸಿರಿ ಇದೆ ಸಿದ್ದಿ ಸಿದ್ದಿಸಿರಿ ಬ್ಯಾಂಕ್ ಇದೆ ಮತ್ತು ಸಿದ್ದೇಶ್ವರ ಸಂಸ್ಥೆ ಇದೆ ಆ ಸಂಸ್ಥೆಗೆ ನಿನ್ನ ಧರ್ಮಪತ್ನಿ ಮಗ ಮಕ್ಕಳನ್ನ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಪಂಚಮಶಾಲಿ ಸಮುದಾಯದ ಮುಖಂಡರ ವಿರುದ್ಧವಾಗಿ ಸ್ಪರ್ಧೆ ಮಾಡಿ ಅವ್ರ ಹೆಸರು ಕೊಡ್ತೀನಿ ಬೇಕಾರೆ ನಾನು ಸ್ಪರ್ಧೆ ಮಾಡಿ ಸೋಲಿಸ್ಲಿಲ್ವ ನಿನಗೆ ಬೇಕಾದಾಗ ಎಲ್ಲವೂ ಹೇಳ್ಕಂತಿ ನಿನ್ನಂಥ ಭ್ರಷ್ಟ ರಾಜಕಾರಣಿ ಯಾರೂ ಇಲ್ಲ ನೀನು ಶಾಸಕಿನ ಮುಂಚೆ ರಾಜಕಾರಣಕ್ಕೆ ಬರೋಕಿನ್ ಮುಂಚೆ ನಿನ್ನ ಆಸ್ತಿ ಎಷ್ಟು ಗೊತ್ತಿ ನಮಗೆ ಏ ನಮಗೆ ಪತ್ರ ಬರೆಯೋಕ್ಕೆ ಬರಲ್ವಾ ಇದೇ ಈ ತಿಂಗಳು ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ನಾವು ಇನ್ನೂರು ಜನ ಮುಖಂಡರುಗಳು ಸಭೆಯನ್ನು ಆಯೋಜನೆ ಮಾಡಿದ್ವಿ ರಾಜ್ಯದ ಅಧ್ಯಕ್ಷರು ಹತ್ತನೇ ತಾರೀಕು ನಮಗೆ ಕರೆ ಮಾಡಿದರು ಯಾವುದು ಸಭೆ ಮಾಡಬಾರ್ದು ಅಂತ ಹೇಳಕ್ಕೆ ನಾವು ರದ್ದು ಮಾಡಿದ್ವಿ ನೀವು ಸೇರಿದಷ್ಟು ಮೂರು ಮತ್ತೊಂದು ನೀವು ಭಿನ್ನಮತಿಯರು ಉತ್ತರ ಕೊಡಿಯಾ ನನಗಿಂತ ನೂರು ನೋಟಿಸ್ ಬರ್ತಾವೆ ನಾನು ಯಾವುದರ ಮಗ ಅಲ್ಲ ಅಂತ ಹೇಳಿದೆಪ್ಪ ಯಾಕಪ್ಪ ಉತ್ತರ ಬರದೆ ಒಳಗಿಂದ ಒಳಗೆ ಅಡ್ಜಸ್ಟ್ಮೆಂಟ್ ರಾಜ್ಕಣ ನೀನು ನಾಚೆಗಾಗಲ್ವಾ ಏನು ಟೀಕೆ ಮಾಡಿದಿನ ಅಜೆಂಡಾನ ಕಾಂಗ್ರೆಸ್ ವಿರುದ್ಧ ಒಂದಾದರೂ ಹೇಳಿಕೆ ಕೊಟ್ಟಿದ್ದೀಯಾ ಹಿಂದುತ್ವ ಅಂತ ಹೇಳ್ತೀಯಲ್ಲ ತೋರ್ಸ ನಿನ್ನ ಫೋಟೋಗಳು ದಾಖಲೆ ಬಿಡುಗಡೆ ಮಾಡೋಣ ಜಮೀನು ಹತ್ರ ಯಾಕೆ ಹೋಗಿದ್ದೆ ಜಮೀನು ಹೋಗಿ ಆಲಿಂಗ ಮಾಡಿಕೊಂಡು ಮೂವತ್ತೆರಡಲ್ಲಿ ಕೆರೆದು ಬಿಟ್ಟು ಟೀ ಬಂದೆ ನಾಚೆಗಾಲವ ನಿನಗೆ ನಾವು ಕೇಳಕ್ಕೆ ಇಚ್ಛೆ ಪಡ್ತೀವಿ ರಾಜಕಾರಣದಲ್ಲಿ ಪ್ರತಿಪಕ್ಷವಾಗಿ ನಾವು ಅದೀವಿ ಈ ರಾಜ್ಯದ ಜನ ನಮಗೆ ಕೇಳ್ತದಾರೆ ಭಾರತೀಯ ಜನತಾ ಪಾರ್ಟಿಲಿ ಏನಾಗ್ತದೆ ಇವತ್ತು ಕಾಂಗ್ರೆಸ್ ಹೊಡೆದ ಮನೆಯಾಗಿದೆ ಆಡಳಿತ ಪಕ್ಷ ಅದನ್ನು ನಾವು ಎನ್ಕ್ಯಾಶ್ ಮಾಡೋದ್ರ ಬ ಅವ್ರ ವಿರುದ್ಧ ಹೋರಾಟ ಮಾಡೋರು ಬ ಮಾಡುವುದರ ಬದಲಾಗಿ ದಿನಕ್ಕೊಂದು ಪಕ್ಷದ ಅಧ್ಯಕ್ಷ ವಿರುದ್ಧ ಹೇಳಿಕೆ ಕೊಡ್ತೀರ ನಾಚಿಗಾಗಲ್ಲ ಅಂತ ಕೇಳೋಕ್ಕೆ ಇಚ್ಛೆ ಪಡ್ತೀನಿ ಇನ್ನೊಂದು ಮಾತು ಹೇಳ್ತೀನಿ ಮಿಸ್ಟರ್ ಕುಮಾರ್ ಬಂಗಾರಪ್ಪ ಏ ನೀನು ರಾಷ್ಟ್ರೀಯ ಅಧ್ಯಕ್ಷನಾ ಏನು ಪ್ರಧಾನಮಂತ್ರಿನಾ ನೂರಕ್ಕೆ ನೂರು ರಾಜ್ಯದ ಅಧ್ಯಕ್ಷ ಬದಲಾವಣೆ ಆಗುತ್ತೆ ಅಂತ ಹೇಳ್ತೀರ ದೊಡ್ಡ ಮನುಷ್ಯ ನೀನು ನೀನು ಬಿ ಜೆ ಪಿ ತತ್ವ ಸಿದ್ಧಾಂತ ಗೊತ್ತಿದೆಯಾ ಅನಾಥ ಶಿಶುವಾಗಿದ್ದೆ ಕಾಂಗ್ರೆಸ್ನಲ್ಲಿದ್ದಾಗ ಸೋತು ಸುಣ್ಣಾಗಿದ್ದೆ ನಿನ್ನನ್ನು ಕರೆದು ರಾಜಕಾರಣದಲ್ಲಿ ಪುನರ್ಜನ್ಮ ಕೊಟ್ಟಿದ್ದು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಬಿ ಎಸ್ ಯಡಿಯೂರಪ್ಪನ ಮರೆಯೋದು ಬೇಡ ಶಿವಮೊಗ್ಗ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಜೊತೆಗೆ ನೀನಿಲ್ಲ ಸಂಘ ಪರಿವಾರದ ಜೊತೆಗೂ ನೀನಿಲ್ಲ ಸಂಘಟನೆ ಪರ್ವದಲ್ಲಿ ಎಷ್ಟು ದಿವಸ ಭಾಗವಹಿಸಿದ್ದೆ ಒಂದು ದಿವ್ಸ ಭಾಗವಹಿಸಿಲ್ಲ ಸೊರಬಾದಲ್ಲಿ ಇಪ್ಪತ್ತೆರಡು ಸಾವಿರ ಸದಸ್ಯತ್ವ ಅಭಿಯಾನ ಆಗಿದೆ ಅಂದರೆ ಅದಕ್ಕೆ ಕಾರಣ ನೀನಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಹಿರಿಯ ಮುಖಂಡರು ದತ್ತಾತ್ರೇಯವರು ಅಲ್ಲಿಯ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಸದಸ್ಯತ್ವ ಅಭಿಯಾನ ಮಾಡಿಸಿದರೆ ಲೋಕಸಭಾ ಸದಸ್ಯರು ಆಗಬೇಕಂದ್ರೆ ಅಭಿಯಾನ ಮಾಡಿಸಿದರೆ ಸದಸ್ಯತ್ವ ಅಭಿಯಾನ ಸಂಘಟನೆ ಪರವಾಗಿ ಮಾಡಿಸಿದರೆ ನೀನು ಬಿಜೆಪಿ ತತ್ವ ಸಿದ್ಧಾಂತನೇ ಗೊತ್ತಿಲ್ಲ ಬಂಗ ಬಂಗಾರಪ್ಪನವ್ರು ಬಿಜೆಪಿ ಬಂದಾಗ ನೀನು ಯಾಕಪ್ಪ ಬರಲಿಲ್ಲ ಕಾಂಗ್ರೆಸ್ ಹೇಗಿದ್ದ ದೊಡ್ಡ ಮನುಷ್ಯ ಸದಸ್ಯತ್ವವನ್ನು ಶಿವಮೊಗ್ಗದಿಂದ ಮುಖಂಡರುಗಳು ಸ್ವರಬಾದ ಕಾರ್ಯಕರ್ತರ ಜೊತೆಗೂಡಿ ಸದಸ್ಯತ್ವ ಮಾಡಿದ್ದು ಸಕ್ರಿಯ ಸದಸ್ಯರು ಮಾಡಿದ್ದು ನಿನ್ನ ಯೋಗ್ಯತೆಗೆ ಬಿ ಜೆ ಪಿ ಜೊತೆಗೆ ಇಲ್ಲೇ ಇಲ್ಲ ನೀನು ಸೋತು ಸುಣ್ಣಾಗಿ ಮನೆಗಿದ್ದು ನಿಮ್ಮ ಮನೇಲಿ ಮೀಟಿಂಗ್ ಮಾಡಿದ ತಕ್ಷಣ ದೊಡ್ಡ ಮನುಷ್ಯ ಆಗ್ಬಿಡ್ತೀನಿ ನೀನು ರಾಜ್ಯದ ಅಧ್ಯಕ್ಷರು ನೀನೇ ಮಾಧ್ಯಮದಲ್ಲಿ ಹೇಳ್ತಾ ಕೊಡೋರೆ ನೂರಕ್ಕೆ ನೂರು ಬದಲಾವಣೆ ಆಗುತ್ತೆ ನೀನು ತಾಕತ್ತಿದ್ದರೆ ಮಿಸ್ಟರ್ ಕುಮಾರ್ ಬಂಗಾರಪ್ಪ ನೀನು ಇದ್ದರೆ ರಾಜ್ಯದ ಅಧ್ಯಕ್ಷರು ಬದಲಾವಣೆ ಮಾಡೋ ಶಕ್ತಿ ನಿನಗಿದೆಯಾ ನಿನ್ನೆ ರಾಷ್ಟ್ರೀಯ ಅಧ್ಯಕ್ಷನ ನಾವು ಮೌನವಾಗಿದ್ದರೆ ನಮ್ಮ ದೌರ್ಬಲ್ಯ ಅಂತ ತಿಳ್ಕೊತೀರ ನಾವು ಹೇಳ್ತಿದ್ದೀವಿ ನಮ್ಮ ರಾಷ್ಟ್ರೀಯ ನಾಯಕರು ಸೂರ್ಯಚಂದ್ರ ಎಷ್ಟೇನೋ ಒಬ್ಬ ಸಂಘಟನಾ ಯುವಕ ವಿಜೇಂದ್ರ ಅವರು ರಾಜ್ಯದ ಅಧ್ಯಕ್ಷ ಮುಂದುವರಿದ್ದಾರೆ